ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಕೆಸೆಟ್ ಕಟ್ ಆಫ್ ಕುರಿತಂತೆ ಒಂದು ಮಾಹಿತಿ ಇದೆ. ಕೆಸೆಟ್ ವೆಬ್ಸೈಟಿಗೆ ನೀವು ಭೇಟಿ ಕೊಟ್ಟರೆ ಅಂದರೆ ಪ್ರೆಸೆಂಟ್ಲಿ ಎರಡು ಕಟ್ ಆಫ್ಗೆ ಸಂಬಂಧಪಟ್ಟಂಥ ಲಿಸ್ಟನ್ನು ಬಿಟ್ಟಿದ್ದಾರೆ. ಒಂದು ಲಿಸ್ಟಲ್ಲಿ ಟೋಟಲ್ ಆಗಿ ಇನ್ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಏನಾದ್ರು ಅಬ್ಜೆಕ್ಷನ್ ಹಾಕ್ಬೋದು, ಎಷ್ಟು ಜನ ಅಪಿಯರ್ ಆಗಿದ್ರು, ಎಷ್ಟು ಜನಕ್ಕೆ ನಾವು ಕ್ವಾಲಿಫೈ ಕೊಟ್ಟಿದ್ದೀವಿ, ಎಷ್ಟು ಜನ ಮೇಲ್ ಕ್ಯಾಂಡಿಡೇಟ್, ಎಷ್ಟು ಜನ ಫಿಮೇಲ್ ಕ್ಯಾಂಡಿಡೇಟ್ ಅನ್ನೋ ಡೀಟೇಲ್ ಇದೆ. ನೀವು ಇದನ್ನು PDF ಫೈಲನ್ನು ಡೌನ್ಲೋಡ್ ಮಾಡ್ಕೊಂಡು ಹೋಗ್ರಿ. ಇದು ಏನಿದೆ ಅಲ್ಲ, ಎರಡನೇದು ಇದರಲ್ಲಿ ಏನಿದೆ, ಕಟ್ ಆಫನ್ನು ಬಿಟ್ಟಿದ್ದಾರೆ. ನೀವು ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಟ್ ಆಫ್ ಬೇಕಿತ್ತು ಅಂದರೆ ನೀವು ಈ ಸೆಕ್ಷನನ್ನು ಟಚ್ ಮಾಡಿ. ಅದು ಟಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದಂಥ PDF file download option ಕೇಳಿದೆ. ನೀವೇನು ಮಾಡಬೇಕು? ಡೌನ್ಲೋಡ್ ಅನ್ನುವಂಥ ಆಪ್ಷನ್ ಕ್ಲಿಕ್ ಮಾಡಿ. ಇದು ಯಾವಾಗ ಡೌನ್ಲೋಡ್ ಆಪ್ಷನ್ ಕ್ಲಿಕ್ ಮಾಡ್ತಾರೆ, ನಿಮಗೆ ಈ ರೀತಿಯಾದಂಥ PDF open ಆಗುತ್ತೆ. ಇಲ್ಲಿ ಏನಿದೆ, ಸಬ್ಜೆಕ್ಟ್ ವೈಸ್ ಎಲ್ಲ ಡೀಟೇಲ್ ಆಗಿ ಸುಮಾರು 42 ಸಬ್ಜೆಕ್ಟ್ನ ಲಿಸ್ಟನ್ನು ಬಿಟ್ಟಿದ್ದಾರೆ. ಇಲ್ಲಿ ನೀವು ನಿಮ್ಮ ಸಬ್ಜೆಕ್ಟ್ ಯಾವುದಿದೆ ಚೆಕ್ ಮಾಡ್ಕೊಳ್ಳಿ. ಇದು ಕಾಮರ್ಸು. ಎಷ್ಟು ಜನ, ನಿಮ್ಮ ಕ್ಯಾಟಗಿರಿಯನ್ನು ನೋಡ್ಕೊಳ್ಳಿ. ನೀವು ನಿಮ್ಮ ಒಂದು ಮಾರ್ಕ್ಸನ್ನು ನೋಡ್ಕೊಳ್ಳಿ. ಇದು ಜನರಲ್ ಆಗಿ ಬಿಟ್ಟಂಥ ಮಾರ್ಕ್ಸ್ದು. ಇಲ್ಲಿ ಉದಾಹರಣೆಗಾಗಿ ಕಾಮರ್ಸ್ ಜನರಲ್ ಮೆರಿಟಲ್ಲಿ ಸುಮಾರು ಕಟ್ ಆಫ್ 166 ಇದೆ. ಸುಮಾರು 600 ಜನರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅಂದರೆ ಈ ರೀತಿಯಾಗಿ ನೀವು ನೋಡ್ತಾ ಬರ್ರಿ. PWD transgender ಆಗಿರ್ಬೋದು, PWD cut off, transgender cut off ಇಲ್ಲಿ ಬಿಟ್ಟಿದ್ದಾರೆ. ಈ ರೀತಿಯಾಗಿ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಕಟ್ ಆಫನ್ನು ನೀವು ಡೀಟೇಲ್ ಆಗಿ ನೋಡ್ಕೊಳ್ಳಿ. ಮತ್ತು ಕಟ್ ಆಫ್ ಟೋಟಲ್ ಎಷ್ಟು ಜನಕ್ಕೆ ಕ್ವಾಲಿಫೈ ಕೊಟ್ಟಿದ್ದಾರೆ ಅನ್ನೋದು ಸಹಿತ ಇಲ್ಲಿ ಇದೆ. ಓಕೆ, ನಾನು ಹೇಳಿದಂತೆ ನನ್ನ ಒಂದು ಹಿಂದಿನ ಎರಡು ಮೂರು ವಿಡಿಯೋದಲ್ಲಿ ಹೇಳಿದೆ, ಜೂನ್ ಏನು ಮೊದಲ ವಾರ ಅಥವಾ ಮೇ ಕೊನೆಯ ವಾರದಲ್ಲಿ ಕಟ್ ಆಫ್ ಬರುತ್ತೆ. ಮತ್ತು ನಾನು ಕೊಟ್ಟಂಥ ಕಟ್ ಆಫ್ನ ಒಂದು ನಿಯರೆಸ್ಟ್ ಕಟ್ ಆಫೇ ಕೊಟ್ಟಿದ್ದಾರೆ ಇಲ್ಲಿ, ತಾವು ನೋಡ್ಬೋದು. ನಾನು ಕಾಮರ್ಸಿಗೆ 166 ಕೊಟ್ಟಿದ್ದೆ. ಉಳಿದಂತೆ 152, 146ವರೆಗೂ ಕೊಟ್ಟಿದ್ದೆ. ಓಕೆ, ಆದರೆ 146 ಯಾವುದೂ ಬಂದಿಲ್ಲ. ಓಕೆ, ಏನೇ ಆಗಲಿ ಈ ಕಟ್ ಆಫನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಸರ್ಟಿಫಿಕೇಟನ್ನು ಯಾವ ರೀತಿಯಾಗಿ ಬಿಡ್ತಾರೆ, ಡಿಜಿಟಲ್ ಸರ್ಟಿಫಿಕೇಟನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ನಮಗೆ ಹೇಳ್ತಾ ಬರ್ತಂತೆ. Okay, thank you.